Audio Jungle.
ಹಂಗೆಲ್ಲ ಇವರೆಲ್ಲ ಮನ್ಸಲ್ವಾ?
ಬಿಡ್ರಣ, ಹೋಗ್ಲಿ ಅತ್ತಗೆ.
ಸ್ವಲ್ಪ ನಾವೇನ ಕೂತಿದಾವ? ಕೈಯಲ್ಲ ನೀನೇ ಹಿಂಗಂತ ಇದ್ದಿ. ಏ, ನಾನು ಇಳಿ ಅಂತ ಇದ್ದೆ ಅಷ್ಟೇ ನಿನ್ನ. ಇಳಿ. ಬರೀ ಕೆಳಗೆ ಕೆಳಗೆ. ಏ, ಬನ್ನಿ ಹೋಗ್ಲಿ. ಮನಸ್ಸು ಏನ್ ಮನಸ್ಸ?
ಈ ವಿಡಿಯೋ ನೋಡಿದ್ರೆ ಇಷ್ಟೋ ತನಕ ಇವನೇನ್ ವಿಡಿಯೋ ಮಾಡ್ಕೊಂಡು ನಿಂತವನೇ ಜಗಳ ಬಿಡಿಸ್ತಾನೆ ಅನ್ಕೊಂಡಿರ್ಬೋದು. ನಾನೇ ಜಗಳ ಬಿಡಿಸಿದ್ದು. ಇದೇನು ಇಲ್ಲ, ಗಾಡಿ ಬ್ರೇಕ್ ಡೌನ್ ಆಗಿತ್ತು. ಕಂಡಕ್ಟರ್ ಬಸ್ಸಲ್ಲಿರೋನ ಸ್ವಲ್ಪ ಪುಷ್ ಅಪ್ ಮಾಡಿ ಅಂದ್ರು. ಆ ವ್ಯಕ್ತಿ ಇಳಿಲಿಲ್ಲ. ಯಾರು ಜಗಳ ಮಾಡ್ತಿದ್ರು ಅವರು ಬೈಕ್ ಬಂದಾಗ ಕಂಡಕ್ಟರ್ ಜೊತೆ ರೂಡಾಗಿ ಮಾತಾಡಿದ್ರು ಅವರು. ದಯವಿಟ್ಟು K S R T C ಕಂಡಕ್ಟರ್ಗೆ, ಡ್ರೈವರ್ಗೆ ಯಾರು ಈ ತರ ಮಾತಾಡ್ಬೇಡಿ. ಯಾಕೆಂದ್ರೆ ಅವರು ದಿನ ನೂರಾರು ಜನಗಳ ಜೊತೆ ವ- ಕೂಗಾಡಿ ಕಿರ್ಚಾಡಿ ಅವ್ರಿಗೂ ಸಾಕಾಗಿರ್ತದೆ. ಈ ತರ ರೂಢವಾಗಿ ಯಾವತ್ತು ದಯವಿಟ್ಟು ನಡ್ಕೋಬಾರ್ದು. ಇವ್ರಿಗೆ ಯಾರು ಈ ತರ ಮಾತಾಡ್ಬೇಡಿ. ಯಾಕೆಂದ್ರೆ ಅವರು ದಿನ ನೂರಾರು ಜನಗಳ ಜೊತೆ ವ- ಕೂಗಾಡಿ ಕಿರ್ಚಾಡಿ ಅವ್ರಿಗೂ ಸಾಕಾಗಿರ್ತದೆ. ಈ ತರ ರೂಢವಾಗಿ ಯಾವತ್ತು ದಯವಿಟ್ಟು ನಡ್ಕೋಬಾರ್ದು.